ವಿರಾಮದ ಬಳಿಕ ಬಿಗ್ ಮಾರ್ನಿಂಗ್ಗೆ ಮತ್ತೆ ಸ್ವಾಗತ. ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಈಗ ಇನ್ನಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. Republic Kannada mega follow up, ನಮ್ಮದೇ ಎಕ್ಸ್ಕ್ಲೂಸಿವ್, ನಮ್ಮದೇ ಫಾಲೋ ಅಪ್, ನಮ್ಮದೇ ಸುದ್ದಿ. ವಾಲ್ಮೀಕಿ ನಿಗಮ ಅವ್ಯವಹಾರ ಕೇಸ್ನಲ್ಲಿ ಚಿನ್ನ ಜಪ್ತಿ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಸುಮಾರು ಹದಿನೈದು ಕೆಜಿ, ಒಂದಲ್ಲ ಎರಡಲ್ಲ, ಹದಿನೈದು ಕೆಜಿ ಚಿನ್ನ ಜಪ್ತಿ ಮಾಡಿದ್ದಾರೆ. ಯಾರಿಂದ? ಆರೋಪಿ ಸತ್ಯನಾರಾಯಣ ವರ್ಮಾ ಕಡೆಯಿಂದ ಹದಿನೈದು ಕೆಜಿ ಚಿನ್ನ ಜಪ್ತಿ ಮಾಡಿದ್ದಾರೆ. ವಿವಿಧ ಸ್ಥಳಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸತ್ಯನಾರಾಯಣ ವರ್ಮಾ ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಬೇರೆ ಬೇರೆ ನಕಲಿ ಖಾತೆಗಳಿಗೆ ನಕಲಿ ಖಾತೆಗಳಿಗೆ ವರ್ಗಾವಣೆ ಮಾಡಿದ್ದು, ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿದಂತ ಆರೋಪಿ ಸತ್ಯನಾರಾಯಣ ವರ್ಮಾ ಆತನಿಗೆ ಸಂಬಂಧಪಟ್ಟಂತಹ ಹಲವು ಕಡೆಗಳಲ್ಲಿ ರೇಡ್ ಮಾಡಿದಾಗ ಹದಿನೈದು ಕೆಜಿ ಚಿನ್ನ ಸಿಕ್ಕಿದೆ. ಎರಡು ಹಳೆ ಫ್ಲಾಟ್, ಎರಡು ಹೊಸ ಫ್ಲಾಟ್ ಜಪ್ತಿ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಹಣದಲ್ಲಿ ಹೊಸ ಫ್ಲಾಟ್ ಅನ್ನ ಈ ಆರೋಪಿ ಖರೀದಿ ಮಾಡಿದ್ನ. ನಮ್ಮದೇ ಫಾಲೋ ಅಪ್, ನಮ್ಮದೇ ಸುದ್ದಿ. ಕ್ಯಾಶ್ ಇಟ್ಕೊಂಡ್ರೆ ಕಷ್ಟ ಆಗತ್ತೆ ಅಂತ ಈತ ಅಸೆಟ್ ಮೇಲೆ ಅಥವಾ ಚಿನ್ನದ ಬಿಸ್ಕೆಟ್ಗಳನ್ನ ಈತ ಖರೀದಿ ಮಾಡಿದ್ನ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಹಿರಿಯ ಪ್ರತಿನಿಧಿ crime bureau head Sunil Dharmasthala ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಎಲ್ಲಿ ಹಣ ಇಟ್ಕೊಂಡ್ರೆ, ಹಾರ್ಡ್ ಕ್ಯಾಶ್ ಇಟ್ಕೊಂಡ್ರೆ ಅಥವಾ ಅಕೌಂಟ್ ಅಲ್ಲಿ ದುಡ್ಡಿದ್ರೆ ಅದು ಆತನಿಗೆ ಸಮಸ್ಯೆ ಆಗತ್ತೆ, ಮತ್ತೊಂದು ಮಗದೊಂದು ಅನ್ನೋ ಕಾರಣಕ್ಕೋಸ್ಕರ ಈತ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ನ ಅಥವಾ ಅಸೆಟ್ ಮೇಲೆ ಅಥವಾ ಈ ರೀತಿ ಫ್ಲಾಟ್ಗಳನ್ನ ಖರೀದಿ ಮಾಡಿದ್ನ? ಹೆಚ್ಚಿನ ವಿವರ ತನಿಖೆಯಲ್ಲಿ ಏನ್ ಸಿಕ್ಕಿದೆ ಸುನಿಲ್?
ಎಸ್ ರಂಜಿತ್, ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದು, ಸುಮಾರು ಹದಿನೇಳು ಜನ ಆರೋಪಿಗಳು ಇರುವಂಥದ್ದು. ಅದರಲ್ಲಿ ಹನ್ನೆರಡು ಜನ ಹನ್ನೊಂದು ಜನ ಆರೋಪಿಗಳನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಕಿಂಗ್ ಪಿನ್ ಅಂತ ಕರೆಸ್ಕೊಂಡಿರುವಂಥದ್ದು ಇದೇ ಸತ್ಯನಾರಾಯಣ ವರ್ಮಾ. ಈತ ಹೈದರಾಬಾದ್ ಮೂಲದವನು ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. ಸೊ ಈತನ ಕಡೆಯಿಂದ ಅರೆಸ್ಟ್ ಮಾಡಿದ ಬಳಿಕ ಬಹುಪಾಲು ಹಣ ಈ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಈತನಿಗೆ ಹೋಗಿದೆ ಅನ್ನುವಂಥದ್ದು ಮಾಹಿತಿ ಕೂಡ ಲಭ್ಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಯಾವ್ಯಾವ ರೂಪದಲ್ಲಿ ಈತನಿಗೆ ಹಣ ಸಿಕ್ಕಿತ್ತು ಮತ್ತು ಅದನ್ನು ಯಾವ ರೀತಿ ಬಳಕೆ ಮಾಡ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಎಸ್ ಐ ಟಿ ಮಾಹಿತಿಗಳನ್ನು ಕಲೆ ಹಾಕಿತ್ತು. ಈತನ ಮೇಲೆ ದಾಳಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಆತನ ಮನೆ ಮತ್ತು ಸ್ನೇಹಿತನ ಮನೆಯಿಂದ ಸುಮಾರು ಎಂಟು ಪಾಯಿಂಟ್ ನಾಲ್ಕು ಕೋಟಿ ಹಾರ್ಡ್ ಕ್ಯಾಶ್ ಸಿಕ್ಕಿತ್ತು. ಅದರ ಜೊತೆಗೆ ಇದೇ ಒಂದು ವಾಲ್ಮೀಕಿ ನಿಗಮದ ಹಣದಲ್ಲೇ ಆತ ಒಂದು ಲ್ಯಾಂಬೋರ್ಗಿನಿ ಕಾರು ಕೂಡ ಖರೀದಿ ಮಾಡಿದ. ಇದನ್ನು ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಜಪ್ತಿ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಈತ ದೊಡ್ಡ ಮಟ್ಟದಲ್ಲಿ ಕ್ಯಾಶ್ನ ಇಟ್ಕೊಂಡ್ರೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗೋಲ್ಡ್ ಬಿಸ್ಕೆಟ್ಗಳನ್ನ ಖರೀದಿ ಮಾಡಿದ ಅನ್ನುವಂಥ ಒಂದು ಮಾಹಿತಿ ಗೊತ್ತಾಗಿರುವಂಥದ್ದು. ಅಂದ್ರೆ ಈ ಟೋಟಲ್ ಈ ಪ್ರಕ್ರಿಯೆ ಯಾವ ರೀತಿ ನಡೆದಿದೆ ಅಂತ ಹೇಳಿದ್ರೆ, ಮೊದಲು ಈತ ತನ್ನ ಬಳಿ ಇದ್ದಂತಹ ಹಣ, ಅಂದ್ರೆ ಇದೇ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಇದ್ದಂತಹ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಆ ಒಂದು ಹಣವನ್ನ ತನ್ನ ಪರಿಚಿತರು, ತುಂಬಾ ಆತ್ಮೀಯರಾಗಿದ್ದಂಥವ್ರ ಕಡೆಯಿಂದ ಕ್ಯಾಶ್ ಆಗಿ ವಿತ್ಡ್ರಾ ಮಾಡಿಸ್ಕೊಂಡು ಅದಾದ ನಂತರ ಆ ಒಂದು ಕ್ಯಾಶ್ನಲ್ಲಿ ಈತ ಈ ಫ್ಲಾಟ್ಗಳನ್ನು ಖರೀದಿ ಮಾಡಿರುವಂಥದ್ದು ಮತ್ತು ಚಿನ್ನದ ಬಿಸ್ಕೆಟ್ಗಳನ್ನು ಖರೀದಿ ಮಾಡಿರುವಂಥದ್ದು ಗೊತ್ತಾಗಿದೆ. ಒಂದು ಪ್ರಮುಖ ಕಾರಣ ಅಂತ ಹೇಳಿದ್ರೆ ಚಿನ್ನದ ಬಿಸ್ಕೆಟ್ಗಳನ್ನು ಇಟ್ಕೊಳ್ಳುವಂಥದ್ದು ಮತ್ತು ಅದನ್ನು ತಗೊಂಡು ಹೋಗುವಂಥದ್ದು ತುಂಬಾನೇ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆತ ಈ ರೀತಿ ಚಿನ್ನದ ಬಿಸ್ಕೆಟ್ಗಳ ಮೇಲೆ ಹೂಡಿಕೆ ಮಾಡಿದ್ದ ಅನ್ನುವಂಥದ್ದು ವಿಚಾರ ಕೂಡ ಈಗ ತನಿಖೆ ವೇಳೆ ಗೊತ್ತಾಗಿರುವಂಥದ್ದು. ಒಟ್ಟಾರೆ ಸುಮಾರು ಇಪ್ಪತ್ತು ಪಾಯಿಂಟ್ ಐದು ಕೋಟಿ ಮೌಲ್ಯದ ವಸ್ತುಗಳನ್ನು ಈಗಾಗಲೇ ಸತ್ಯನಾರಾಯಣ ವರ್ಮಾ ಕಡೆಯಿಂದ ಎಸ್ ಐ ಟಿ ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿರುವಂಥದ್ದು. Ranjith.
Okay Sunil, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಬಿರಿಯಾನಿ ಸಿಗದೆ ಜೈಲು ದಾಸ ವಿಲವಿಲ ಅಂತ ಒದ್ದಾಡ್ತಿದ್ರು. ಮನೆ ಊಟ ಬೇಕು ಬೇಕು ಅಂತ ಪರಿತಪಿಸಿದ್ರು ಕೂಡ ಮನೆ ಊಟ ಸಿಗ್ಲಿಲ್ಲ. ಮತ್ತೊಂದು ಕಡೆ ವರ್ಕೌಟ್ ಮಾಡ್ತಾ ಇದ್ದಂತ ನಟ ದರ್ಶನ್ ಹೊರಗಡೆ, ಒಳಗಡೆ ವರ್ಕೌಟ್ ಇಲ್ಲ, ವಾಕಿಂಗ್ಗೆ ಅವಕಾಶವೂ ಇಲ್ಲ, ಯಾರ ಜೊತೆ ಮಾತಾಡೋಕ್ಕೂ ಅವಕಾಶ ಕೊಡ್ತಿಲ್ಲ, ಹಾಗಾಗಿ ಸೊರಗು ಹೋಗಿದ್ದಾರೆ ಅಂತ. ಒಳಗಡೆ ಇದ್ರೆ ವರ್ಕೌಟ್ ಮಾಡ್ಲಿಲ್ವಲ್ಲ, ಅದರಿಂದ ಏನಾದ್ರೂ ಸಮಸ್ಯೆ ಆಗುತ್ತಾ ನಟ ದರ್ಶನ್ಗೆ ಅನ್ನೋದು ಬಹುತೇಕರ ಪ್ರಶ್ನೆ. ಪೊರಕಿ ತೂಕ ಕಡಿಮೆ ಆಗೋದಕ್ಕೆ ಕಾರಣ ಏನು ಅನ್ನೋದು. ಜೈಲಲ್ಲಿ ದಾಸನ ಫಿಟ್ನೆಸ್ಗೆ ತೊಂದರೆ ಆಗ್ತಾ ಇದೆಯಾ, ಆಗಬಹುದಾ ಹೊರಗಡೆ ಬಂದ ಮೇಲೂ ಕೂಡ? ದರ್ಶನ್ ಫಿಟ್ನೆಸ್ ಬಗ್ಗೆ ಹೇಗ್ ಕಾಳಜಿ ಮಾಡ್ತಿದ್ದಾರೆ, ಹೇಗ್ ಅದನ್ನ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಈ ಕುರಿತು ಜಿಮ್ ರವಿ ಅವರು republic kannada ಜೊತೆ ಮಾತನಾಡಿದ್ರು. ಸಹಜವಾಗಿ ವರ್ಕೌಟ್ ಮಾಡ್ತಿದ್ದವರು all of a sudden workout ನಿಲ್ಲಿಸ್ಬಿಟ್ರೆ ದೇಹದಲ್ಲಾಗುವಂತಹ ಬದಲಾವಣೆಗಳು, ಅದರಿಂದ ಆಗುವಂತಹ ಸಮಸ್ಯೆಗಳು ಯಾವ ರೀತಿಯಾಗಿರುತ್ತೆ ಅನ್ನೋದು ಬಹುತೇಕರ ಪ್ರಶ್ನೆ. ಆ ಎಲ್ಲದರ ಕುರಿತು ಜಿಮ್ ರವಿ republic kannada ಜೊತೆ ಮಾತನಾಡಿದ್ದಾರೆ.
ಚಲನಚಿತ್ರ ನಟ ದರ್ಶನ್ ಅವರು ಈಗ ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆದ್ರೆ ದರ್ಶನ್ ಜೈಲಿನಲ್ಲಿ ದಿನ ಕಳೆದಂತೆ ಅವರ ತೂಕ ಕಡಿಮೆ ಆಗ್ತಾ ಇದೆ. ಹಾಗಾದ್ರೆ ದರ್ಶನ್ ಅವರ ಈ ಒಂದು ತೂಕ ಕಡಿಮೆ ಆಗ್ಲಿಕ್ಕೆ ಏನ್ ಕಾರಣ? ಅದಲ್ಲದೆ ದರ್ಶನ್ ಅವರು ಬಾಡಿ ಬಿಲ್ಡ್ ಅನ್ನ ಮಾಡ್ತಾ ಇದ್ರು. ಇವರು ಬಾಡಿ ಬಿಲ್ಡ್ ಅನ್ನ ನಿಲ್ಸಿದ ನಂತರ ಅವ್ರಿಗೇನಾದ್ರೂ ಅಂದ್ರೆ ದೇಹದ ತೂಕ ಕಡಿಮೆ ಆಗುತ್ತಾ? ಇಂಥ ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ. ಈ ವಿಚಾರದ ಬಗ್ಗೆ ಸ್ವತಃ ಬಾಡಿ ಬಿಲ್ಡರ್ ಆದಂತ, ಅಂತಾರಾಷ್ಟ್ರೀಯ ಮಟ್ಟದ ಬಾಡಿ ಬಿಲ್ಡರ್ ಆದಂತಹ ಜಿಮ್ ರವಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಸಾಕಷ್ಟು ಪದಕ ಕೂಡ ವಿಜೇತರಾಗಿದ್ದಾರೆ, ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ, ಅವ್ರ ತೂಕ ಕಡಿಮೆ ಆಗ್ತಾ ಇದೆ. ಆ ಏನ್ ರೀಸನ್ ಸರ್ ಫಸ್ಟ್ ಇದಕ್ಕೆ?
ಇಷ್ಟು ವರ್ಷ ಮನೆ ಊಟ ಮಾಡಿರ್ತಾರೆ, ಪ್ರಾಪರಾಗಿ ವರ್ಕೌಟ್ ಮಾಡಿರ್ತಾರೆ, ತನ್ನದೇ ಆದಂಥ ಒಂದು ಆಹಾರ ಪದ್ಧತಿನ ಅಳವಡಿಸ್ಕೊಂಡಿರ್ತಾರೆ. ಜಿಮ್ಗೆ ಮಾಡುವಾಗ ಏನು ತಿನ್ನಬೇಕು ಅಂತ ಅವ್ರದ್ದೇ ರೀತಿಯಾದಂಥ ಒಂದು ಆಹಾರ ಪದ್ಧತಿ ಇರ್ತದೆ. ಪ್ರತಿಯೊಬ್ಬರಿಗೂ ವ್ಯಾಯಾಮ ಮಾಡೋಕ್ಕೆ ಹೋದಾಗ ಈಗ ನನ್ನ ಆಹಾರ ಪದ್ಧತಿನೇ ಬೇರೆ, ಸೊ ಅವರ ಆಹಾರ ಪದ್ಧತಿನೇ ಬೇರೆ. ಸೊ ಅದೆಲ್ಲ ಮಿಸ್ ಮಾಡ್ಕೊಂಡಾಗ ಏನಾಗುತ್ತೆ, ಬಾಡಿಲಿ ಏರುಪೇರಾಗೋದು ಸಹಜ ಆಗಿರ್ತದೆ. ಬಟ್ ಅದರಿಂದ ಏನು ತೊಂದರೆ ಆಗೋದು, ಸೈಡ್ ಎಫೆಕ್ಟ್ ಯಾವುದೂ ಇರಲ್ಲ. ಮತ್ತು ಅದೇ ಆಹಾರ ತಿಂದು ಅವರು ಅಂದ್ಕೊಂಡಿರೋ ವ್ಯಾಯಾಮ ಮಾಡಿದಾಗ ಮತ್ತೆ ಆಟೋಮೆಟಿಕ್ಲಿ ರೈಸ್ ಆಗುತ್ತೆ. ಜೊತೆಗೆ ದರ್ಶನ್ ಅವರು, ದರ್ಶನ್ ಸರ್ ಏನಾಗಿದ್ದಾರೆ, ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದಾರೆ, ಸುಮಾರು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದಾರೆ ನನಗೆ ಗೊತ್ತಿದ್ದಂಗೆ. ಸೊ ಅವರಿಗೆ ಒಂದು ಆರು ತಿಂಗಳು ವರ್ಕೌಟ್ ಮಾಡಲಿಲ್ಲ ಅಂದ್ರೂ ನಡೀತದೆ.
ಏನೂ ತೊಂದರೆ ಆಗಲ್ಲ. ಮತ್ತೆ ಅವ್ರು ಬಂದು ಮತ್ತೆ ವರ್ಕೌಟು ಸ್ಟಾರ್ಟ್ ಮಾಡಿದಾಗ ತನ್ನದೇ ಆದಂಥ ಒಂದು ಆಹಾರ ಪದ್ಧತಿನ ಅಳವಡಿಸ್ಕೊಂಡು ತನ್ನದೇ ಆದಂಥ ಒಂದು ಟೈಮಿಂಗ್ಸ್, ಜಿಮ್ ಟೈಮಿಂಗ್ಸ್ ಇರ್ತದೆ, ಅದನ್ನು ಮಾಡಿದಾಗ ಖಂಡಿತ ವಾಪಸ್ಸು ಬಾಡಿ ಬರ್ತದೆ.
ಈಗ ವರ್ಕೌಟ್ ಸಡನ್ನಾಗಿ ನಿಲ್ಲಿಸಿದಾರಲ್ವ ಸರ್, ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಥವಾ ಹೇಗೆ ಅಂತ ಸರ್?
ಸರ್, ಖಂಡಿತ ವರ್ಕೌಟ್ ಬಿಟ್ಟ ತಕ್ಷಣ ಸೈಡ್ ಎಫೆಕ್ಟ್ ಆಗಲ್ಲ, ಅದು ಬಾಡಿಗೆ ರೆಸ್ಟ್ ಸಿಗುತ್ತೆ. ಜೊತೆಗೇನಾಗುತ್ತೆ, ಸರಿಯಾಗಿ ನಿದ್ದೆ ಇರಲ್ಲ, ಯೋಚನೆ ಇರ್ತದೆ, ಹತ್ತು ಹಲವಾರು ಕಾರಣಗಳಿರ್ಬೋದು. ಬಟ್ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ಸ್ ಅಂತೂ ಆಗಲ್ಲ. ವರ್ಕೌಟ್ ಬಿಟ್ಟರೆ, ಇವಾಗ ವರ್ಕೌಟ್ ಬಿಟ್ಟಿರೋದ್ರಿಂದ ಫಾರ್ಟಿ ಫೈವ್ ಡೇಸ್ ಬಿಟ್ಟರೆ ಏನೂ ತೊಂದರೆ ಆಗಲ್ಲ. ಯಾರು ಇವಾಗ ನಾನು ಬೇಕಾದ್ರೆ ಆಗ್ಬೋದು, ಈಗ ಮೂವತ್ತು ಮೂವತ್ತೈದು ವರ್ಷ ಮಾಡಿಬಿಟ್ಟು ಒಂದು ಆರು ತಿಂಗಳು ವರ್ಕೌಟ್ ಬಿಟ್ಬಿಟ್ರೆ ಏನೂ ಆಗಲ್ಲ. ಮತ್ತು ಆರು ತಿಂಗಳ ಮೇಲೆ ಮತ್ತೆ ಮತ್ತೆ ರೀಸ್ಟಾರ್ಟ್ ಮಾಡಬೇಕು. ಮಾಡಿದಾಗ ಏನಾಗುತ್ತೆ, ಒಂದು ತ್ರೀ ಮಂತ್ಸ್ ಒಳಗಡೆ ಮತ್ತೆ ಬಾಡಿ ರಿಕವರಿ ಆಗುತ್ತೆ, ಏನು ತೊಂದರೆ ಇಲ್ಲ.
ಈಗ ಅವ್ರದ್ದು ಆಹಾರ ಪದ್ಧತಿಯಲ್ಲಿ ಜೈಲಲ್ಲಿ ಕೊಡ್ತಾ ಇರುವಂಥ ಊಟದಿಂದನೇ ಅವ್ರ ದೇಹವನ್ನ ಕಾಪಾಡ್ಕೊಳ್ಬೋದಾ ಅಂತ ಸರ್ ನಿಮ್ಮ ಪ್ರಕಾರ?
ಸರ್, ಈಗ ಏನಾಗಿದೆ ಅಂದರೆ, ನಾನು ದರ್ಶನ್ ಸರ್ ಏನಾಗಿದ್ದಾರೆ ಅಂದರೆ, ಅವರೊಬ್ಬ ಬಾಡಿ ಬಿಲ್ಡರ್ ಅಲ್ಲದೆ ಜೊತೆಗೆ ಅವರೊಬ್ಬ ಕೋಚ್ ಅಂದರೆ ತಪ್ಪಾಗಲಾರ್ದು. ಅವ್ರಿಗೆ ಅಷ್ಟು ನಾಲೆಡ್ಜ್ ಇದೆ, ಬಾಡಿ ಬಿಲ್ಡಿಂಗ್ ಬಗ್ಗೆ ಆಗ್ಬೋದು, ದೇಹ ಬೆಳೆಸೋದ್ರ ಬಗ್ಗೆ ಆಗ್ಬೋದು, ಆ ತೂಕನ ಕಡಿಮೆ ಮಾಡ್ಕೊಳ್ಳೋದಾಗ್ಬೋದು, ತೂಕ ಜಾಸ್ತಿ ಮಾಡ್ಕೊಳ್ಳೋದಾಗ್ಬೋದು. ಈಗ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಶೇಡ್ ಇರ್ತದೆ ಅವ್ರಿಗೆ, ಆ ಶೇಡಿಗೆ ತಕ್ಕಂಗೆ ಅವ್ರು ರೆಡಿ ಆಗ್ತಾರೆ. ಅವ್ರ ಬಾಡಿನ ಅವ್ರು ಚೇಂಜ್ ಮಾಡ್ಕೋತಾರೆ. ಒಂದು ಬಾಡಿಲಿ ಇದ್ದು ತುಂಬ ದಪ್ಪ ಕಾಣಬೇಕಾದ್ರೆ ಬಾಡಿ ವೇಟ್ ಜಾಸ್ತಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.